ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಬಹಳ ಸುದೀರ್ಘವಾದಂಥ ಒಂದು ಕಲಿವಿಕೆಯ ಈ ಕಾರ್ಯಕ್ರಮ, ಚರ್ಚೆಯ ಈ ಕಾರ್ಯಕ್ರಮ, ಅಂತ್ಯಕಾಲದ ಘಟನೆಗಳು ಅಥವಾ ಯೇಸುಕ್ರಿಸ್ತನ ಕಾಲಘಟ್ಟದಲ್ಲಿ ನಡೆಯುವಂಥ ಘಟನೆಗಳ ಕುರಿತಾದಂಥ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ, ಚರ್ಚಿಸ್ತಾ ಇದ್ದೇವೆ. ಅನೇಕರಿಗೆ ಇದು ಆತ್ಮಿಕವಾದ ಪ್ರಯೋಜನ, ಕ್ರಿಸ್ತನ ಬರಣದಲ್ಲಿ ಸಿದ್ಧವಾಗುವುದಕ್ಕೆ ಒಂದು ಉತ್ತೇಜನವೂ ಕೂಡ ಆಗ್ತದೆ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ಕ್ರಿಸ್ತನ ಬರಣಕ್ಕೆ ಈ ವಾಕ್ಯವನ್ನು ಕೇಳುವಾಗ, ನೋಡುವಾಗ ನಾವು ನಮ್ಮನ್ನೇ ಕ್ರಮೀಕರಿಸಿಕೊಂಡು ಸಿದ್ಧರಾಗ್ತಿದ್ದೇವೆ ಎಂಬುದಾಗಿ ನೆನೆಸ್ಕೊಳ್ತೇವೆ. ಬಹಳ ವಿಷಯಗಳನ್ನು ಬಹಳ ವಿಧವಾದ ರೀತಿಯಲ್ಲಿ ನಾವು ಕಲಿತಾ ಇದ್ದೇವೆ. ನಮಗೆಲ್ಲರಿಗೂ ಆಶೀರ್ವಾದಕರವಾಗ್ತಾ ಇದೆ. ಇವತ್ತು ಕೂಡ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿಜಯ ಅಬ್ರಹಾಮರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುವ pastor praise Lord.
Praise the Lord, praise the Lord.
ಕಳೆದ ಬಹಳ ಸಂಚಿಕೆಯನ್ನು ನಾವು ಕಲಿತಾ ಇದ್ದೆವು. ಕಳೆದ ಸಂಚಿಕೆಯಲ್ಲಿ ಜಾಗತಿಕ ನಾಯಕರ ವಿಷಯವಾಗಿ ನಾವು ನೋಡಿದೆವು. ಹೇಗೆ ಜಾಗತಿಕ ಕೊನೆಯ ದಿವಸದಲ್ಲಿ ಜಾಗತಿಕ ನಾಯಕರ ವಿಷಯವಾದಂಥ ಅನೇಕ ಸಂಗತಿಗಳನ್ನು ನಾವು ನೋಡಲಿಕ್ಕೆ ಸಾಧ್ಯವಾಯಿತು. ಪಾಸ್ಟರ್, ಇವತ್ತು ಯಾವ ವಿಷಯದೊಂದಿಗೆ ನಮಗೆ ಮಾತಾಡ್ತೀರಾ?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವು ಜಾಗತಿಕ ನಾಯಕರು ಈ ವಿಷಯಗಳನ್ನು ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದರೆ ಹೆಚ್ಚು ಕಡಿಮೆ ಅದರದೇ ಮುಂದುವರಿದ ಭಾಗದ ರೀತಿಯಲ್ಲಿ ನಾವು ಯಾವ ರೀತಿಯಾಗಿ ಈ ಜಾಗತಿಕ ನಾಯಕರುಗಳಲ್ಲಿ ಒಂದು ಮೆಸಿಯಾನಿಕ್ ಪ್ರವೃತ್ತಿ ಅಥವಾ ಒಂದು ಟ್ರೆಂಡ್ ಈ ಕಾಲದಲ್ಲಿ ಕಾಣ್ತಾ ಇದ್ದೇವೆ ಎಂಬುದನ್ನು ನೋಡುವಂಥದ್ದು ಒಳ್ಳೆಯದು. ಮತ್ತು ಇದು ದೇವರ ವಾಕ್ಯದ ಪ್ರವಾದನೆಯ ಒಂದು ಭಾಗ ಕೂಡ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನಾವು ಒಂದು ವಾಕ್ಯವನ್ನು ಪ್ರಾರಂಭದಲ್ಲಿ ಓದಿಕೊಳ್ಳುವಂಥವರಾಗಿರೋಣ. ನಾವು ಯೋಹಾನನ ಸುವಾರ್ತೆ 1ನೇ ಅಧ್ಯಾಯ 19ರಿಂದ ಮುಂದೆ ಇರುವ ವಾಕ್ಯಗಳನ್ನು ಓದಿಕೊಳ್ಳೋಣ.
ಯೋಹಾನನು ಕೊಟ್ಟ ಸಾಕ್ಷಿ ಏನೆಂದರೆ, ಯೆಹೂದ್ಯರು Jerusalem ಇನಿಂದ ಯಾಜಕರನ್ನು ಲೇವಿಯರನ್ನು ಅವನ ಬಳಿಗೆ ಕಳುಹಿಸಿ, ನೀನು ಯಾರೆಂದು ಕೇಳಿದಕ್ಕೆ ಅವನು ಮರೆಮಾಚದೆ, ನಾನು ಕ್ರಿಸ್ತನಲ್ಲವೆಂದು ಎಲ್ಲರ ಮುಂದೆ ಹೇಳಿದನು. ಹಾಗಾದರೆ ನೀನು ಯಾರು, ಎಲಿಯನೋ ಎಂದು ಅವರು ಕೇಳಲು ಅಲ್ಲವೆಂದನು. ನೀನು ಬರಬೇಕಾದ ಆ ಪ್ರವಾದಿಯೋ ಅಂದದಕ್ಕೂ ಅಲ್ಲವೆಂದನು. ಆಗ ಅವರು, ನೀನು ಯಾರು, ನಮ್ಮನ್ನು ಕಳಿಸಿದವರಿಗೆ ನಾವು ಉತ್ತರ ಹೇಳಬೇಕಲ್ಲವೇ, ನಿನ್ನ ವಿಷಯವಾಗಿ ಏನು ಹೇಳುತ್ತೀ ಎಂದು ಕೇಳಲು ಅವನು.
ಸಾಕು. ಇಲ್ಲಿ ನೋಡ್ತೇವೆ, ಈಗ ಯೋಹಾನ ದೀಕ್ಷಾಸ್ನಾನ ಕೊಡ್ತಾ ಇದ್ದಾರೆ 1ನೇ ಶತಮಾನದಲ್ಲಿ ಅಥವಾ ಯೇಸು ಸ್ವಾಮಿ ಸೇವೆ ಪ್ರಾರಂಭ ಮಾಡುವ ನಿಕಟ ಪೂರ್ವದಲ್ಲಿ. ಈಗ ಯೋಹಾನ ಬಳಿಗೆ ಬಂದು ಅಲ್ಲಿ ಯಾಜಕರು ಲೇವಿಯರು ಎಲ್ಲ ಯೋಹಾನ ಬಳಿಗೆ ಬಂದು ಕೇಳ್ತಾ ಇದ್ದಾರೆ, ನೀನು ಯಾರು?
ಅಂದರೆ ಅವರು ಯಾರನ್ನೂ ಎದುರು ನೋಡ್ತಾ ಇದ್ರು. ಈಗ ಆತ ಹೇಳ್ತಿದ್ದಾನೆ, ನೀವು ಹೇಳುವಂಥ, ನೀವು ಎದುರು ನೋಡುವಂಥ ಕ್ರಿಸ್ತನು ನಾನಲ್ಲ, ಅಥವಾ ಮೆಸ್ಸಿಯನು ನಾನಲ್ಲ, ಅಥವಾ ಲೋಕರಕ್ಷಕನು ಉದ್ಧಾರಕನಾಗಿ ಬರತಕ್ಕಂಥವನು, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು ಯಹೂದ್ಯರ ಉದ್ಧಾರಕನು ವಿಮೋಚಕನೂ ಆಗಿ ಬರತಕ್ಕಂಥ ಆ ಕ್ರಿಸ್ತನು ಅಥವಾ ಮೆಸ್ಸಿಯನು ನಾನಲ್ಲ. ಹಾಗಾದ್ರೆ ನೀನು ಯಾರು? ಏಲಿಯ ಬರ್ತಾನೆ ಅಂತೇಳಿ ಹಳೆಯ ಒಡಂಬಡಿಕೆಯಲ್ಲಿ ವಾಕ್ಯ ಇತ್ತು. ಏಲಿಯನೋ ಅಥವಾ ಆ ಪ್ರವಾದಿಯೋ, ಅದು ಕೂಡ ಅವರೆಲ್ಲ ಗಲಿಬಿಲಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಮೋಶೆ ಹೇಳಿದರು ನನ್ನಂಥ ಒಬ್ಬ ಪ್ರವಾದಿ ಬರ್ತಾನೆ ಎಂಬುದಾಗಿ. ಹಾಗಾದರೆ ಆ ಪ್ರವಾದಿಯೋ ನೋಡಿ, ಆ ಪ್ರವಾದಿ ನನ್ನಂಥ ಪ್ರವಾದಿ ಅಂತ ಹೇಳಿದ್ದು ಅದು ಕ್ರಿಸ್ತನ ಬಗ್ಗೆ ಅಥವಾ ಮೆಸ್ಸಿಯನ ಬಗ್ಗೆ. ಆದರೆ ಇವರು ಇದನ್ನೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ. ಆತ ಅದಕ್ಕೂ ನಾನು ಅಲ್ಲ ಅಂತ ಹೇಳ್ತಾನೆ. ಅಂದರೆ ಅವರು ಒಂದು ಒಬ್ಬ ಮೆಸ್ಸಿಯನು ಬರ್ತಾನೆ ಎಂಬುದಾಗಿ ಎದುರು ನೋಡ್ತಾ ಇದ್ರು. ಯಾಕಂದರೆ ಹಳೆ ಒಡಂಬಡಿಕೆಯಲ್ಲಿ ನಮಗೆ ತುಂಬ ಕಡೆಗಳಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಒಬ್ಬ ರಾಜ ನೀತಿಯಿಂದ ಲೋಕವನ್ನು ಆಳ್ತಾನೆ, ಅಥವಾ ಯಹೂದ್ಯರನ್ನ ವೈರಿಗಳಿಂದ ಬಿಡಿಸ್ತಾನೆ, ಒಬ್ಬ ರಾಜನು ಈ ಲೋಕದಲ್ಲಿ ನ್ಯಾಯವನ್ನು ಸ್ಥಾಪನೆ ಮಾಡ್ತಾನೆ, ಅಥವಾ ಸ್ತ್ರೀಯ ಸಂತತಿಯಾಗಿ ಬರ್ತಾನೆ, ದಾವೀದನ ಕುಮಾರನಾಗಿ ಬರ್ತಾನೆ, ಬೇತ್ಲೆಹೇಮಲ್ಲಿ ಹುಟ್ಟಿ ಬರ್ತಾನೆ. ಇದೆಲ್ಲ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವರು ಎದುರು ನೋಡ್ತಾಯಿದ್ರು. ಅದು ಅವರಿಗೆ ಮಾತ್ರವಲ್ಲ, ಆ ಕಾಲದಲ್ಲಿ ಭಾಳಷ್ಟು ಸಮಾರ್ಯದವರಿಗೂ ಅನ್ಯ ಜನರಿಗೂ ಕೂಡ ಗೊತ್ತಿತ್ತು ಎಂಬುದಾಗಿ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಯೋಹಾನನ ಸುವಾರ್ತೆ 4ನೇ ಅಧ್ಯಾಯ ಅದರ 25ನೇ ವಾಕ್ಯವನ್ನು ಓದಿಕೊಳ್ಳಿ.
ಆ ಹೆಂಗಸು ಆತನಿಗೆ, ಮೆಸ್ಸಿಯನು ಅಂದರೆ ಕ್ರಿಸ್ತನು ಬರುತ್ತಾನೆಂದು ಬಲ್ಲೆನು, ಆತನು ಬಂದ ಮೇಲೆ ನಮಗೆ ಎಲ್ಲ ತಿಳಿಸುವನು ಎಂದು ಹೇಳಲು.
ಇಲ್ಲಿ ಆ ಹೆಂಗಸು, ಆ ಸಮಾರ್ಯದ ಆ ಸುಕಾರ್ ಪಟ್ಟಣದ ಹೆಂಗಸು ಹೇಳ್ತಾ ಇದ್ದಾಳೆ, ಹೌದು, ಮೆಸ್ಸಿಯನು ಅಂದರೆ ಕ್ರಿಸ್ತನು ಬಂದಾಗ ನಮಗೆಲ್ಲವನ್ನ ಬರುತ್ತಾನೆಂದು ಬಲ್ಲೆವು, ಆತನು ಬಂದ ಮೇಲೆ ನಮಗೆಲ್ಲವನ್ನ ತಿಳಿಸುವನು. ಅಂದರೆ ಇವರು ಒಂದು ಪರಿಪೂರ್ಣ ಅಥವಾ ಪೂರ್ಣ ಇಸ್ರಾಯೇಲ್ಯರಾಗಿರಲಿಲ್ಲ. ಏನೋ ಸ್ವಲ್ಪ ಪೂರ್ವಜರು ಇವರ ಬ್ಲಡ್ಡಲ್ಲಿ ಮಿಕ್ಸ್ ಇದ್ದರು, ಆದರೆ ಮೆಜಾರಿಟಿ ಕೂಡ ಅನ್ಯ ಜನರೇ ಆಗಿದ್ದರು ಅವರು. ಆದರೆ ಅವರು ಕೂಡ ನಂಬಿದ್ರು, ಮೆಸ್ಸಿಯನು ಲೋಕಕ್ಕೆ ಬರ್ತಾನೆ, ಮೆಸ್ಸಿಯನು ಬಂದಾಗ ನಮಗೆಲ್ಲವನ್ನ ಬೋಧನೆ ಮಾಡ್ತಾನೆ. ಇನ್ನು ಆ ಕಾಲದಲ್ಲಿ ಕಾಮನ್ ಆಗಿ ನಂಬಿದ್ದ ವಿಷಯ ಏನು ಅಂತ ಹೇಳಿದರೆ, ಮೆಸ್ಸಿಯನು ಲೋಕಕ್ಕೆ ಬಂದು ಶತ್ರುಗಳ ಕೈಯಿಂದ ಬಿಡಿಸ್ತಾನೆ. ಯಾಕಂದರೆ ನಮಗೆ ನ್ಯಾಯಸ್ಥಾಪಕರ ಪುಸ್ತಕದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತಿತ್ತು, ಎಷ್ಟೋ ಸಲ ಇಸ್ರಾಯೇಲರು ಪಾಪ ಮಾಡಿ ಅನ್ಯ ಜನರ ಕೈಗೆ ಅಥವಾ ಅನ್ಯ ಜನರ ಅರಸರ ಕೈಗೆ, ಜನಾಂಗಗಳ ಅರಸರ ಕೈಗೆ ಅವರು ಒಪ್ಪಿಸಲ್ಪಟ್ಟಾಗ ಅಥವಾ ಗುಲಾಮತನಕ್ಕೆ ಹೋದಂಥ ಸಂದರ್ಭಗಳಲ್ಲಿ ದೇವರು ಆಯಾ ಕಾಲಗಳಲ್ಲಿ ಒಬ್ಬೊಬ್ಬ ರಕ್ಷಕರನ್ನು ಎಬ್ಬಿಸಿದ್ದಾನೆ. ಅಂದರೆ ಆತ್ಮಿಕ ರಕ್ಷಣೆ ಅಲ್ಲ, ಅವ್ರನ್ನ ಶಾರೀರಿಕವಾಗಿ ಶತ್ರುಗಳ ಕೈಯಿಂದ ಬಿಡಿಸತಕ್ಕಂಥ. ಹಾಗೆ ಯೆಹೂದ ಇರ್ಬೋದು, ಗಿದಿಯೋನ ಇರ್ಬೋದು, ಯಫ್ತಾಹ ಇರ್ಬೋದು, ಇನ್ನು ಕೂಡ ಬಹಳ ಹೆಸರುವಾಸಿ ಅಲ್ಲದಂಥ, ಬಹಳ ಪ್ರಸಿದ್ಧರ ಅಲ್ಲದಂಥ ಕೆಲವರು ಇದ್ದಾರೆ, ಪ್ರಸಿದ್ಧರಾದಂಥ ಕೆಲವರು ಇದ್ದಾರೆ. ಕೊನೆಗೆ ಸಂಸೋನ ಇರ್ಬೋದು. ಹೀಗೆ ಇವರು ನಿರೀಕ್ಷಿಸಿದರು, ಈಗ ನಮ್ಮನ್ನು ರೋಮನರ ಕೈಯಿಂದ ಬಿಡಿಸುವಂಥ ಒಬ್ಬ ರಕ್ಷಕ ಅಥವಾ ಮೆಸ್ಸಿಯನು ಲೋಕಕ್ಕೆ ಬರ್ತಾನೆ. ಯಾಕಂದರೆ ಪ್ರವಾದನೆಗಳು ಕೂಡ ಮ್ಯಾಚ್ ಆಗ್ತದೆ, ಅವನು ಅರಸನಾಗಿರ್ತಾನೆ, ರಾಜಾದಿ ರಾಜನಾಗಿರ್ತಾನೆ. ಆದರೆ ಯೇಸು ಬಂದಾಗ ಅವ್ರು ನಂಬಲಿಲ್ಲ. ಕೆಲವರು ನಂಬಿದರು, ಆದರೆ ಮೆಜಾರಿಟಿ ಜನ ನಂಬಲಿಲ್ಲ. ನೋಡಿ, ಇದು ಲೋಕದಾದ್ಯಂತ ಆ ಹಳೆಯ ಕಾಲದಿಂದಲೇ ಇತ್ತು. ಅಂದರೆ ನಾವು ನೋಡ್ತೇವೆ ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ಸ್ತ್ರೀಯ ಸಂತತಿಯು ಸರ್ಪದ ತಲೆಯನ್ನು ಜಜ್ಜುವುದು ಅನ್ನುವಂಥದ್ದು ಒಂದು ವಾಗ್ದಾನವಾಗಿತ್ತು. ಆ ವಾಗ್ದಾನವನ್ನು ನಂಬಿದ್ದಂಥ ಆದಾಮ್ ಹವ್ವರ ಮಕ್ಕಳು, ಅವರ ವಂಶ ಪರಂಪರೆ ಈ ಒಂದು ವಾಗ್ದಾನವನ್ನು ಹಿಡಿದುಕೊಂಡು, ಹಾಗಾದರೆ ಖಂಡಿತವಾಗಿ ಮೆಸ್ಸಿಯನು ಬರ್ತಾನೆ, ನಮ್ಮನ್ನು ಉದ್ಧಾರ ಮಾಡತಕ್ಕಂಥ, ಸೈತಾನ ಕೈಯಿಂದ ಬಿಡಿಸತಕ್ಕಂಥ, ಪಾಪದಿಂದ ಬಿಡಿಸತಕ್ಕಂಥ, ಅಥವಾ ನಮ್ಮನ್ನು ಆ ಕಷ್ಟಗಳಿಂದ, ಅಂದರೆ ಪಾಪದಿಂದ ಕಷ್ಟ ಬಂತು, ಈ ಕಷ್ಟದಿಂದ ಬಿಡಿಸತಕ್ಕಂಥ, ನಮಗೆ ಸುಖ ಇರುವಂಥ ಅಥವಾ ಸುಖವಾಗಿ ಇರತಕ್ಕಂಥ ಒಂದು ಪರದೇಶಿಗೆ ಒಯ್ಯತಕ್ಕಂಥ ಒಬ್ಬ ಮೆಸ್ಸಿಯನು ಬರ್ತಾನೆ ಎಂಬುದಾಗಿ ನಂಬಿಕೊಂಡು, ಆ ಒಂದು ನಂಬಿಕೆ ಆಧಾರದಲ್ಲಿ ಏನಾಯಿತು ಅಂತ ಹೇಳಿದರೆ, ಅವತಾರಗಳು, ಅವತಾರ ಪುರುಷರುಗಳು, ಅವತಾರ ಸಂಕಲ್ಪಗಳು, ಲೋಕದಾದ್ಯಂತ ಸಾವಿರಾರು ಹೊಸ ಹೊಸ ದೇವರುಗಳು, ದೇವತೆಗಳು ಈ ಒಂದು ವಾಕ್ಯ ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಅದು ತಪ್ಪು ವ್ಯಾಖ್ಯಾನ ಮಾಡಲ್ಪಟ್ಟು, ಅದರ ಜೊತೆಯಲ್ಲಿ ಭಾಷೆ ಕೂಡ ಬೇರೆ ಆಯಿತು. ಬಾಬೆಲ್ ಪಟ್ಟಣದಲ್ಲಿ ಭಾಷೆ ಕೂಡ ಬೇರೆ ಆಯಿತು. ಹಾಗೆ ಕೊನೆಗೆ ಅದು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಬೇರೆ ಬೇರೆ ರೀತಿಯ ಒಂದು ಧಾರ್ಮಿಕ ಆಚಾರಗಳಾಗಿ, ವಿಚಾರಗಳಾಗಿ, ಕೊನೆಗೆ ಅವತಾರಗಳಾಗಿ ನಾವು ಅನೇಕ ಮತ ಧರ್ಮಗಳು ಹುಟ್ಟಲಿಕ್ಕೆ ಕಾರಣವಾಗಿ ಆ ಪ್ರವಾದನೆಯಿಂದ ಅದರಿಂದ ಸಾಧ್ಯವಾಯಿತು ಅಥವಾ ಅದರಿಂದ ಅದು ಕಾರಣವಾಯಿತು ಅಂತ ನೋಡ್ತೇವೆ. ಹೀಗೆ ಲೋಕದಾದ್ಯಂತ ಒಂದು ಮೆಸಿಯಾನಿಕ್ ಟ್ರೆಂಡ್ ಮುಂಚಿನಿಂದ ಇತ್ತು. ಅದರ ಮಧ್ಯದಲ್ಲಿ ನಿಜವಾಗಿ Messiah ಲೋಕಕ್ಕೆ ಬಂದರೆ ಜನ ಆತನನ್ನು ಸ್ವೀಕಾರ ಮಾಡಲಿಲ್ಲ. ನಿಜವಾಗಿ ಬಂದ ಮೆಸ್ಸಿಯನನ್ನು ಜನ ಸ್ವೀಕಾರ ಮಾಡಲಿಲ್ಲ. ಅವರ ವಿಚಾರ ಏನಿತ್ತು ಅಂತ ಹೇಳಿದರೆ, ಯಹೂದರ ವಿಚಾರ, ಈತ ಒಬ್ಬ ದೊಡ್ಡ ಹೋರಾಟಗಾರ ಆಗಿರ್ತಾನೆ, ಯೇಸು ಹೋರಾಟಗಾರನೇ, ಆದರೆ ಅವರು ನೋಡಿದಂಥ ಹೋರಾಟಗಾರ ಬೇರೆ ಥರ ಹೋರಾಟಗಾರ. ಯೇಸು ಸೈತಾನ್ನ ವಿರುದ್ಧವಾಗಿ ಹೋರಾಡಿ ಜಯಿಸಿದರು, ಅಥವಾ ಯೇಸು ಸೈತಾನನ್ನು ಸೋಲಿಸಿದರು, ಸೈತಾನ ತಲೆಯನ್ನು ಜಜ್ಜಿದರು, ಪಾಪವನ್ನು ಜಯಿಸಿದರು, ಶಾಪವನ್ನು ಜಯಿಸಿದರು, ರೋಗವನ್ನು ಜಯಿಸಿದರು, ಮರಣವನ್ನು ಜಯಿಸಿದರು, ಅಥವಾ ಮನುಷ್ಯನ ಮೇಲೆ ಬಂದಂಥ ಶಿಕ್ಷೆಯನ್ನು ಅವರು ಜಯಿಸಿದರು, ಅಥವಾ ತಾನೇ ಆ ಶಿಕ್ಷೆ ಹೊತ್ಕೊಂಡು ಜಯಿಸಿದರು. ಆದರೆ ಅವರು ನಿರೀಕ್ಷಿಸಿದ್ದಂಥ ಮೆಸ್ಸಿಯನು ಈ ಥರ ಆಗಿರಲಿಲ್ಲ. ಅವರು ಒಂದು ತಪ್ಪಾದ ಅರ್ಥವನ್ನು ಕೊಟ್ಟು, ವ್ಯಾಖ್ಯಾನವನ್ನು ಕೊಟ್ಟು, ಈ ಮೆಸ್ಸಿಯನ್ನು ಹೇಗಿರಬೇಕು ಅಂತ ಹೇಳಿದರೆ, ನಮ್ಮನ್ನು ಅನ್ಯ ಜನರಾಗಿರುವಂಥ ರಾಜರುಗಳ ಕೈಯಿಂದ, ಅನ್ಯ ರಾಜರುಗಳ ಕೈಯಿಂದ, ಅನ್ಯ ದೇಶದ ಆಳ್ವಿಕೆಯಿಂದ ನಮ್ಮನ್ನು ಬಿಡಿಸಬೇಕು.
ಅದನ್ನೇ ಅವರು ನಿರೀಕ್ಷೆ ಇಟ್ಕೊಂಡಿದ್ದು. ಅಥವಾ ಯಹೂದ್ಯರನ್ನೆಲ್ಲ ಸೇರಿಸಿ ಅವರಿಗೆ ಆತ್ಮಿಕ ಉದ್ಧಾರ, ಮಾನಸಿಕವಾಗಿ ಅಥವಾ ಆತ್ಮಿಕವಾಗಿ ಅವ್ರನ್ನ ಕ್ರಮಪಡಿಸಿ ಪಾಪ ಪರಿಹಾರ ಮಾಡಿ ದೇವರ ಮಕ್ಕಳಾಗಿ ಮಾಡುವಂಥದ್ದು, ಮಾನಸಾಂತರಕ್ಕೆ ನಡೆಸುವಂಥದ್ದು ಅವರ ಉದ್ದೇಶದಲ್ಲಿ ಇರಲಿಲ್ಲ. ಅವರ ಉದ್ದೇಶದಲ್ಲಿ ಇದ್ದದ್ದು ರಫ್ ಇರಲಿ, ಟಫ್ ಇರಲಿ, ಪಾಪಿ ಇರಲಿ, ಒಳ್ಳೆಯವನಾಗಿರಲಿ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ದೊಡ್ಡ ಯುದ್ಧದ ಒಂದು ಹೋರಾಟವನ್ನು ಮಾಡಿ ಹೌದು ರೋಮನರ ಕೈಯಿಂದ ಅಥವಾ ಪರಕೀಯರ ಕೈಯಿಂದ ಬಿಡಿಸುವಂಥದ್ದು ಎಂಬುದಾಗಿತ್ತು. ಆದರೆ ಯೇಸು ಬಂದರು, ಯೇಸು ಸೈತಾನ ಕೈಯಿಂದ ಬಿಡಿಸಿದವರಾದರು ಮತ್ತು ಪಾಪದಿಂದ, ಶಾಪದಿಂದ, ರೋಗದಿಂದ, ಮರಣದಿಂದ ಬಿಡಿಸುವಂಥವರಾದರು ಮತ್ತು ಅವ್ರನ್ನ ನಂಬಿರುವಂಥವ್ರನ್ನ ಸೇರಿಸ್ಕೊಳ್ಳಿಕ್ಕೆ ಲೋಕಕ್ಕೆ ಮತ್ತೊಮ್ಮೆ ಬರುವವರಾಗಿದ್ದಾರೆ. ಮತ್ತು ಅದರ ಜೊತೆಯಲ್ಲಿ ಯಾರು ನಂಬಿದ್ದಾರೆ ಅವ್ರನ್ನ ತನ್ನ ಜೊತೆಯಲ್ಲಿ ಇಟ್ಕೊಂಡು ನಂತರ ಲೋಕವನ್ನೆಲ್ಲ ಆಳುವವರಾಗಿದ್ದಾರೆ. ಅದು ದೇವರ ವಾಕ್ಯದ ನೆರವೇರುವಿಕೆ. ಮತ್ತು ಆ ಕಾಲದಲ್ಲಿ 2-3 ಮೆಸ್ಸಿಯರು ಇರಬಹುದು ಎಂಬಂಥ ಒಂದು ಪರಿಕಲ್ಪನೆ ಕೂಡ ಇತ್ತು. ಒಬ್ಬ ಕಷ್ಟ ಅನುಭವಿಸುವ Messiah, ಇನ್ನೊಬ್ಬ ಯುದ್ಧ ಮಾಡಿ ರಾಜನಾಗಿ ಆಳ್ವಿಕೆ ಮಾಡುವ Messiah, ಈ ಥರ ಎಲ್ಲ ತಪ್ಪಾಗಿ ವಿಚಾರಗಳನ್ನು ಮಾಡಿದರು. ಇರಲಿ, ಈ ಒಂದು ವಿಚಾರಕ್ಕೂ ಈ ಒಂದು ಈಗಿನ ಈ ಒಂದು ಆಧುನಿಕ ಕಾಲಕ್ಕೂ ಇರುವ ಸಂಬಂಧ ಏನು ಎಂಬುದನ್ನು ನಾವು ವಿಚಾರ ಮಾಡಬೇಕಾಗಿದೆ.
ಅಂದರೆ ಆ ಮೆಸ್ಸಿಯಾನಿಕ್ ಟ್ರೆಂಡ್ ಅವತ್ತಿಂದ ಇದ್ದದ್ದು ಇನ್ನೂ ಹೋಗಲಿಲ್ಲ.
ಹೋಗಲಿಲ್ಲ, ಖಂಡಿತವಾಗಿ ಅದು ಹೋಗಲಿಲ್ಲ. ನಾವು ನಂತರ ನೋಡ್ತೇವೆ, ಯೇಸು ಸ್ವಾಮಿ ಬಂದು ಈ ಲೋಕದಲ್ಲಿ ಜೀವಿಸಿದ್ದು, ಸೇವೆ ಮಾಡಿ ಸತ್ತು ಸಮಾಧಿಯಾಗಿ ಎದ್ದು ಪರಲೋಕಕ್ಕೆ ಹೋದರು. ಆದರೆ ಅದಕ್ಕಿಂತ ಮುಂಚೆ ಮತ್ತು ಅದರ ನಂತರ ನಾವು ನೋಡ್ತೇವೆ, ಈಜಿಪ್ಟ್ ದೇಶದಲ್ಲಿ ಫರೋಹನನ್ನು ದೇವರು ಅಂತ, ದೇವರ ಅವತಾರ ಎಂಬುದಾಗಿ ಪೂಜೆ ಮಾಡ್ತಾಯಿದ್ರು. ಇನ್ನು ನಾವು ಯುರೋಪಿನ ಬಹಳಷ್ಟು ಕಡೆಗಳಲ್ಲಿ ಅಥವಾ ನಾವು ನೋಡ್ತೇವೆ ಸೀಸರ್ನನ್ನು ಕೂಡ ಯೇಸು ಸ್ವಾಮಿ ಬರುವುದಕ್ಕಿಂತ ಮುಂಚೆ ಕಡಿಮೆ ಇತ್ತು. ಆದರೆ ಬಂದ ನಂತರ ಅನೇಕ ಸೀಸರ್ಗಳು ತಮ್ಮನ್ನೇ ತಾವು ದೇವರ ಅವತಾರ ಎಂಬುದಾಗಿ ಹೇಳುವುದಕ್ಕೆ ಪ್ರಾರಂಭ ಮಾಡಿದರು. ಈಗ ಕಡೆಯ ಕಾಲದಲ್ಲಿ ಆ ಒಂದು ಟ್ರೆಂಡ್ ಈಗ ಬಲವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಬೇರೂರ್ತಾ ಇದೆ. ಇದು ಯಾಕೆ ಅಂತೇಳಿದರೆ, ಇನ್ನು ಮುಂದೆ ಬರತಕ್ಕಂಥ ಒಬ್ಬ ನಾಯಕ ಇದ್ದಾನೆ, ಜಾಗತಿಕ ನಾಯಕ. ಅದನ್ನು ಹಿಂದೆ ನಾವು ನೋಡಿದ್ದೇವೆ, ಹಿಂದಿನ ಎಪಿಸೋಡಲ್ಲಿ ನಾವು ನೋಡಿದ್ದೇವೆ. ಆ ಜಾಗತಿಕ ನಾಯಕ ಅವನು ಒಂದು ಧಾರ್ಮಿಕ ವೇಷವನ್ನು ಹಾಕಿಕೊಂಡಿರ್ತಾನೆ. ಅದೇ ಸಮಯದಲ್ಲಿ ಇದ್ದ ಎಲ್ಲ ಇರುವ ಎಲ್ಲ ಧರ್ಮಗಳಿಗಿಂತ ತಾನೇ ದೊಡ್ಡವನು, ತಾನೇ ಶ್ರೇಷ್ಠನು, ತನ್ನದೇ ದೊಡ್ಡದು, ತನ್ನ ಧರ್ಮವೇ ದೊಡ್ಡದು ಎಂಬುದಾಗಿ ಹೇಳಿಕೊಳ್ಳುವವನು ಆಗಿರ್ತಾನೆ. ಹೌದು, ಎಲ್ಲ ದೇವರುಗಳಿಗಿಂತ ತನ್ನನ್ನು ತಾನು ಹೆಚ್ಚಿಸಿಕೊಳ್ಳುವವನು ಆಗಿರ್ತಾನೆ. ಅದರ ಜೊತೆಯಲ್ಲಿ ತಾನೇ ದೇವರು ಎಂಬುದಾಗಿ ಆತ ಹೇಳಿಕೊಳ್ಳುವವನಾಗಿರ್ತಾನೆ. ನಾನೇ ಪೂಜೆ ಹೊಂದತಕ್ಕವನು, ಪ್ರಾರ್ಥನೆ ಕೇಳತಕ್ಕವನು ಅಥವಾ ಆರಾಧನೆ ಹೊಂದಿಕೊಳ್ಳತಕ್ಕಂಥವನು ಎಂಬುದಾಗಿ ಆತ ಬಹಿರಂಗವಾಗಿ ತನ್ನನ್ನೇ ಪೂಜೆ ಮಾಡಬೇಕು ಎಂಬುದಾಗಿ ತನ್ನ ಮೂಲಕ ಮತ್ತು ತನಗಿರುವಂಥ ಆ ಒಬ್ಬ ಸುಳ್ಳು ಪ್ರವಾದಿಯ ಮೂಲಕ ಆತ ಕೆಲಸವನ್ನು ಅಥವಾ ಕಾರ್ಯವನ್ನು ಮಾಡಿಸುವನಾಗಿರ್ತಾನೆ. ನಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ವಾಕ್ಯಗಳನ್ನು ಓದುವಾಗ ನಮಗೆ ಅದನ್ನು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನಾವು ದಾನಿಯೇಲನ ಪ್ರವಾದನೆ ಗ್ರಂಥ ಅದರ 11ನೇ ಅಧ್ಯಾಯಕ್ಕೆ ಬರುವಂಥ ಸಮಯದಲ್ಲಿ ನಾವು ಓದಿಕೊಳ್ಳುವಂಥವರಾಗಿರೋಣ. ದಾನಿಯೇಲನ ಪ್ರವಾದನ ಗ್ರಂಥ 11ನೇ ಅಧ್ಯಾಯ ಅದರ 37ರಿಂದ ಓದಿಕೊಳ್ಳೋಣ.
ಅವನು ತನ್ನ ಪಿತೃಗಳ ದೇವರುಗಳನ್ನಾಗಲಿ, ಸ್ತ್ರೀಯರು ಮೋಹಿಸುವ ದೇವರನ್ನಾಗಲಿ, ಯಾವ ದೇವರನ್ನಾಗಲಿ ಲಕ್ಷಿಸನು. ಎಲ್ಲ ದೇವರುಗಳಿಗಿಂತ ತನ್ನನ್ನೇ ಹೆಚ್ಚಿಸಿಕೊಳ್ಳುವನು. ಕುಲ ದೇವರಿಗೆ ಬದಲಾಗಿ ದುರ್ಗಾಭಿಮಾನಿ ದೇವರನ್ನು ಘನಪಡಿಸುವನು.
ಪಿತೃಗಳಿಗೆ ತಿಳಿಯದ ದೇವರನ್ನು ಬೆಳ್ಳಿ ಬಂಗಾರದಿಂದಲೂ ರತ್ನಗಳಿಂದಲೂ ಅಮೂಲ್ಯ ವಸ್ತುಗಳನ್ನು ಸೇವಿಸುವನು. ಅನ್ಯ ದೇವರ ಸಹಾಯದಿಂದ ಬಲವಾದ ಕೋಟೆಗಳನ್ನು ಆಕ್ರಮಿಸುವನು. ಯಾರನ್ನು ಕಟಾಕ್ಷಿಸುವನೋ ಅವರಿಗೆ ಮಹಿಮೆ ಹೆಚ್ಚುವುದು. ಬಹು ಜನರ ಮೇಲೆ ಆಳ್ವಿಕೆಯನ್ನು ಕೊಡುವನು. ದೇಶವನ್ನು ಕ್ರಯಕ್ಕೆ ಹಂಚುವನು.
ಇಲ್ಲಿ ನಾವು ನೋಡ್ತೇವೆ, ಅವನು ತನ್ನ ಪಿತೃಗಳ ದೇವರುಗಳನ್ನಾಗಲಿ ಸ್ತ್ರೀಯರು ಮೋಹಿಸುವ ದೇವರನ್ನಾಗಲಿ ಯಾವ ದೇವರನ್ನಾಗಲಿ ಲಕ್ಷಿಸನು. ನೋಡಿ, ಈ ಅಂತ್ಯಕಾಲದಲ್ಲಿ ಇದು ನೇರವಾಗಿ ಸೈತಾನಿಗೆ ಸಂಬಂಧಪಟ್ಟಂಥ ವಿಚಾರ ಅಥವಾ ಆ್ಯಂಟಿ ಕ್ರೈಸ್ಟ್ ಭೂಮಿಗೆ ಬರುವಂಥ. ಆದರೆ ಆ ಒಂದು ಟ್ರೆಂಡ್ ಬರುವಾಗಲೂ ಕೂಡ ಈಗ ಒಂದು ಟ್ರೆಂಡಿನ ಕಾಲ. ಈಗಿನ ಜಾಗತಿಕ ನಾಯಕರುಗಳು, ನಾನು ಅದೇ ವಿಷಯವನ್ನು ವಿವರಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಈಗ ನಾವು ನೋಡ್ತೇವೆ, ಈಗ ಮುಂಚೆ ಎಲ್ಲ ದೇಶದ ನಾಯಕರಾಗಬೇಕು ಅಂತ ಆಸೆ ಇತ್ತು. ಈಗ ದೇಶದ ನಾಯಕರುಗಳಿಗೆಲ್ಲ ನಾನು ಜಾಗತಿಕ ನಾಯಕ ಆಗಬೇಕು, ಅದು ಯಾವ ಒಂದು ದೇಶ ಎಂಬುದಾಗಿ ಅಲ್ಲ, ಲೋಕದ ಬಹುತೇಕ ದೇಶಗಳ ನಾಯಕರುಗಳಿಗೆ ನಾನು ಲೋಕಕ್ಕೆಲ್ಲ ಅಧ್ಯಕ್ಷ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಸೆಗೆ ಬರ್ತಾ ಇದ್ದಾರೆ ಈಗ. ಅಂದರೆ ನಾವು ನೋಡ್ತಾ ಇದ್ದೇವೆ, ಹಿಂದಿನ ಅನೇಕ ಶತಮಾನಗಳ ಕಾಲದಲ್ಲಿ ಎಷ್ಟೋ ಜನ ಪ್ರಯತ್ನ ಮಾಡಿದ್ದಾರೆ ಇದನ್ನು, ಆದರೆ ಅವರ ಪ್ರಯತ್ನಗಳು ವ್ಯರ್ಥವಾಗಿ ಹೋದವು. ಎಷ್ಟೋ ಜನ ಪ್ರಯತ್ನ ಮಾಡಿದ್ದಾರೆ. ಹಿಂದೆ ನಾವು ನೋಡ್ತೇವೆ, ನೆಪೋಲಿಯನ್ ಬೋನಾಪಾರ್ಟ್ ಇರ್ಬೋದು, ಆನಂತರ ಹಿಟ್ಲರ್ ಇರ್ಬೋದು, ಹಿಟ್ಲರ್ನ ಕಾಲದಲ್ಲಿ ಸ್ಟಾಲಿನ್, ಜೋಸೆಫ್ ಸ್ಟಾಲಿನ್ ಇರ್ಬೋದು, ಅಥವಾ ಮಾವೋ ಸೆತುಂಗ್ ಇರ್ಬೋದು, ಅದಕ್ಕಿಂತ ಹಿಂದೆ ರಷ್ಯಾದಲ್ಲಿ ಲೆನಿನ್ ಇರ್ಬೋದು. ಇವರೆಲ್ಲ ನಾನು ಜಾಗತಿಕ ನಾಯಕ, ವರ್ಲ್ಡ್ ಲೀಡರ್ ಆಗಬೇಕು, ಜಗತ್ತನ್ನೆಲ್ಲ ಆಳುವಂಥ ಒಬ್ಬ ವ್ಯಕ್ತಿ ಆಗಬೇಕು ಅಂತ ಆಸೆ ಇಟ್ಕೊಂಡವರೇ ಆಗಿದ್ದರು. ಇನ್ನು ಸದ್ದಾಮ್ ಹುಸೇನ್ ಇರ್ಬೋದು. ನೋಡಿ, ಇವರಿಗೆಲ್ಲ ಅದೇ ಆಸೆ. ಇವತ್ತು ನಾವು ನೋಡ್ತೇವೆ, ಇರಾನಿನ ನಾಯಕತ್ವ ಇರ್ಬೋದು, ಉತ್ತರ ಕೊರಿಯಾದ ನಾಯಕತ್ವ ಇರ್ಬೋದು, ಭಾರತದ ನಾಯಕತ್ವ ಇರ್ಬೋದು, ಇನ್ನು ಅಮೇರಿಕಾದ ನಾಯಕತ್ವ ಇರ್ಬೋದು. ಇವರೆಲ್ಲರಿಗೆ ನಾವು ಜಾಗತಿಕ ಮಟ್ಟದಲ್ಲಿ ಎಲ್ಲರ ನಾಯಕನಾಗಬೇಕು, ಎಲ್ಲ ದೇಶಗಳನ್ನು ಆಳಬೇಕು ಎನ್ನುವಂಥ ಆಸೆ ಇಟ್ಕೊಂಡವರೇ. ಈ ಹಿಂದೆ ದೇಶದಲ್ಲಿ ಒಂದು ಅಧಿಕಾರ ಸಿಕ್ಕರೆ ಸಾಕು ಅಂತ ಬಯಸೋರಿದ್ರೆ, ಈಗ ದೇಶದ ಅಧಿಕಾರವನ್ನು ಮೀರಿ ಜಾಗತಿಕ ಮಟ್ಟದಲ್ಲಿ ಈಗ ನೋಡಿ, ಎಲ್ಲ ಲೋಕವೆಲ್ಲ ಈಗ ತುಂಬ ಸಣ್ಣದಾಗ್ತಾ ಇದೆ. ಅಥವಾ ಲೋಕ ಇದ್ದಷ್ಟೇ ಗಾತ್ರದಲ್ಲಿದ್ದರೂ ಕೂಡ ಆ ಒಂದು ಸ್ಪೀಡ್ ಹೆಚ್ಚಾಗಿರೋದ್ರಿಂದ ಲೋಕ ಸಣ್ಣದಾಗ್ತಾ ಉಂಟು. ಎಲ್ಲ ಕಡೆಗೆ ಒಂದೇ ಸಮಯದಲ್ಲಿ ನಾವು ಈಗೊಂದು ಗೂಗಲ್ ಅಥವಾ ಝೂಮಲ್ಲಿ ಮೀಟಿಂಗ್ ನಡೆಸಿದರೆ ಅಮೆರಿಕದಲ್ಲಿ ಒಬ್ಬ, ರಷ್ಯಾದಲ್ಲಿ ಒಬ್ಬ, ಚೈನಾದಲ್ಲಿ ಒಬ್ಬ, ಅಥವಾ ಜಪಾನಲ್ಲಿ ಒಬ್ಬ, ಆಸ್ಟ್ರೇಲಿಯಾದಲ್ಲಿ ಒಬ್ಬ, ಇಂಡಿಯಾದಲ್ಲಿ ಒಬ್ಬ, ಈ ರೀತಿ ಕೂತ್ಕೊಂಡು ಮೀಟಿಂಗ್ ಮಾಡ್ಬೋದು. ಒಂದೇ ಮನೆಯಲ್ಲಿ ಕೂತ್ಕೊಂಡು, ಒಂದೇ ಒಂದೇ ಕಟ್ಟಡದಲ್ಲಿ, ಒಂದೇ ಹಾಲಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿದ ಹಾಗೆ ಇಷ್ಟೆಲ್ಲ ದೇಶಗಳಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ಬೋದು. ಸೆಕೆಂಡಲ್ಲಿ ಅಥವಾ ನಮ್ಮ ಮೊಬೈಲಲ್ಲಿ ಲೋಕದ ಯಾರನ್ನು ಕೂಡ ಸಂಪರ್ಕಿಸಬಹುದು, ಯಾರನ್ನು ಕೂಡ ಫಾಲೋ ಮಾಡ್ಬೋದು, ಯಾರನ್ನು ಕೂಡ ಹಿಂಬಾಲಿಸ್ಬೋದು, ಯಾರನ್ನು ಕೂಡ ಲೈಕ್ ಮಾಡ್ಬೋದು, ಯಾರನ್ನು ಕೂಡ ಡಿಸ್ಲೈಕ್ ಮಾಡ್ಬೋದು, ಯಾರನ್ನು ವಿರುದ್ಧವಾಗಿ ಪ್ರತಿಭಟನೆ ಮಾಡ್ಬೋದು, ಯಾರ ವಿರುದ್ಧ ಸುದ್ದಿ, ಒಳ್ಳೆಯ ಸುದ್ದಿ, ಕೆಟ್ಟ ಸುದ್ದಿ, ಸುಳ್ಳು ಸುದ್ದಿ ಹಂಚಬಹುದು, ಹರಡ್ಬೋದು, ಟ್ರಾಲ್ ಮಾಡ್ಬೋದು, ಟ್ರಾಲ್ ಒಳಗಾಗ್ಬೋದು. ಟ್ರಾಲ್ ಮತ್ತೊಬ್ಬರಿಗೆ ಮಾಡೋದು ಮಾತ್ರವಲ್ಲ, ಈ ಕಾಲದಲ್ಲಿ ಟ್ರಾಲ್ ಎಲ್ಲರೂ ಸೇರಿ, ಈ ಹಿಂದೆಲ್ಲ ಟ್ರಾಲ್ ಅಂತ ಹೇಳುವಂಥದ್ದು ಮೀನು ಹಿಡೀಲಿಕ್ಕೆ ಟ್ರಾಲ್ ಅಂತ ಹೇಳ್ತಿದ್ರು. ಒಂದೆರಡು ಬೋಟಿನವರೆಲ್ಲ ಸೇರಿಕೊಂಡು ದೊಡ್ಡ ಬಲೆ ಬೀಸಿ ಎಲ್ಲ ಕಡೆಯಿಂದ ಮೀನನ್ನು ಒಟ್ಟುಗೂಡಿಸಿ ಹಿಡಿದು ಬಿಡೋದು, ಅಟ್ಯಾಕ್ ಮಾಡಿ ಹಿಡಿದು ಬಿಡೋದು. ಈಗ ಎಲ್ಲ ಕಡೆಯಿಂದ ಈ ಇಂಟರ್ನೆಟ್ ಮೂಲಕ ಟ್ರಾಲಿಂಗ್ ನಡೀತಾ ಉಂಟು. ಎಲ್ಲರನ್ನ ಹಿಡಿಯುವಂಥ ಕೆಲಸ, ಎಲ್ಲ ಕಡೆಯಿಂದ ಬಲೆ ಹಾಕಿಬಿಡ್ತಾರೆ, ಅದರೊಳಗೆ ಕೆಲವರು ಸಿಕ್ಕಾಕೊಂಡ್ಬಿಡ್ತಾರೆ, ಅವ್ರನ್ನ ಎತ್ತಿ ಬೋಟಿಗೆ ಹಾಕೊಂಡ್ಬಿಡೋದು. ಆ ಥರ ಅಂದರೆ ನಾನು ಹೇಳಲಿಕ್ಕೆ ಕಾರಣ, ಈಗ ಏನಾಗ್ತಾ ಇದೆ, ಎಲ್ಲರ ಆಸೆ ಈ ಎಲ್ಲ ವ್ಯವಸ್ಥೆಗಳನ್ನು ಇಟ್ಕೊಂಡು, ಈ ಇಂಟರ್ನೆಟ್ಟನ್ನು ಇಟ್ಕೊಂಡು, ಈ ಕಾಲದ ಒಂದು ಮಿಲಿಟ್ರಿ ಸೌಕರ್ಯಗಳನ್ನು ಇಟ್ಕೊಂಡು, ಸಂಶೋಧನೆಗಳನ್ನು ಇಟ್ಕೊಂಡು, ಅಥವಾ ರಾಕೆಟ್ ಟೆಕ್ನಾಲಜಿ ಇಟ್ಕೊಂಡು, ಮಿಸೈಲ್ ಟೆಕ್ನಾಲಜಿ ಇಟ್ಕೊಂಡು ಏನು ಮಾಡಬೇಕು, ಲೋಕವನ್ನೆಲ್ಲ ಆಳಬೇಕು ಎಂಬುದಾಗಿ. ನೋಡಿ, ಈ ಒಂದು ಟ್ರೆಂಡಿನ ಕಾಲದಲ್ಲಿದ್ದೇವೆ. ಅದಕ್ಕಾಗಿ ನೋಡಿ ಅವರು ಏನೆಲ್ಲ ಅಡ್ಡದಾರಿಗಳನ್ನು ನಡೀತಾರೆ ನೋಡಿ. ಆ್ಯಂಟಿಕ್ರೈಸ್ಟ್ ಬರುವಂಥ ಕಾಲದಲ್ಲಿ ಅವನು ಇದನ್ನೆಲ್ಲ ಸ್ಪಷ್ಟವಾಗಿ ಮಾಡುವಾಗ ಅದರ ಒಂದು ಲಕ್ಷಣ ಈಗ ನಾವು ಈ ಲೋಕದ ನಾಯಕರುಗಳಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತಾ ಉಂಟು. ಅವ್ರೇನು ಮಾಡ್ತಾರೆ, ತಮ್ಮ ಪಿತೃಗಳ ದೇವರುಗಳನ್ನಾಗಲಿ, ಸ್ತ್ರೀಯರು ಮೋಹಿಸೋ ದೇವರನ್ನಾಗಲಿ, ಯಾವ ದೇವರನ್ನಾಗಲಿ ಲಕ್ಷಿಸನು. ನೋಡಿ, ಇದರಲ್ಲಿ ಬೇರೆ ಬೇರೆ ದೇವರುಗಳಿದ್ದಾರೆ. ಪಿತೃಗಳ ದೇವರು, ಸ್ತ್ರೀಯರ ದೇವರು. ಕೆಲವೊಂದು ಕಡೆ ಸ್ತ್ರೀಯರಿಗೆ ಒಂದು ಗುಂಪು ದೇವರು, ಪುರುಷರಿಗೆ ಒಂದು ದೇವರು, ಇನ್ನು ಪಿತೃಗಳ ಕಾಲದಿಂದ ನಡ್ಕೊಂಡು ಬಂದಂಥ ಆಚಾರಗಳಲ್ಲಿ ಒಂದು ದೇವರು. ನೋಡಿ, ಬೇರೆ ಬೇರೆ ರೀತಿ. ಇನ್ನು ಮುಂದೆ ನೋಡ್ತೇವೆ, ಅದನ್ನೆಲ್ಲ ಅವನು ಲಕ್ಷಿಸುವುದಿಲ್ಲ. ಮತ್ತು ಅವನು ಹೇಗಿರ್ತಾನೆ, ಎಲ್ಲ ದೇವರುಗಳಿಗಿಂತ ತನ್ನನ್ನೇ ಹೆಚ್ಚಿಸಿಕೊಳ್ಳುವನು. ಈಗ ನಾವು ನೋಡ್ತೇವೆ, ಅನೇಕ ದೇಶಗಳಲ್ಲಿ ಇರುವಂಥ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ನಾನು ಸ್ತುತಿ ಹೊಂದಲು ಅರ್ಹನು ಎಂಬ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಅವರಿಗೆ ಸ್ತುತಿ ಅರ್ಹನು ಎಂಬುದಾಗಿಯೇ ಹೇಳುವವರಾಗಿದ್ದಾರೆ. ಆ್ಯಕ್ಚುಲಿ ನಾವು ನಮ್ಮ ಭಾಷೆಯಲ್ಲಿ ಕೂಡ ಹೇಳ್ತೇವೆ ಸ್ತುತಿ ಅರ್ಹರು. ಆ್ಯಕ್ಚುಲಿ ಸ್ತುತಿ ಅರ್ಹ ಅಂತ ಹೇಳಿದರೆ ದೇವರೊಬ್ಬನೇ, ಸ್ತುತಿಗೆ ಪಾತ್ರ ದೇವರೊಬ್ಬನೇ. ಈಗ ಈ ಒಂದು ಸ್ಥಾನವನ್ನು ನಾಯಕರುಗಳು ತಗೊಳ್ತಾ ಇದ್ದಾರೆ. ಹಿಂದೆಲ್ಲ ನಾವು ಲೋಕದಲ್ಲಿ ನೋಡ್ತಿದ್ವಿ, ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ ಅಥವಾ ಏನೋ ವ್ಯಕ್ತಿಯಾಗಿದ್ದರೆ ಅವರು ಸತ್ತು ವರ್ಷಗಳಾದ ಮೇಲೆ ಅವರ ಪ್ರತಿಮೆ ಎಲ್ಲ ಮಾಡ್ತಾಯಿದ್ರು. ಈಗ ಬದುಕಿರುವಾಗಲೇ ಪ್ರತಿಮೆ ಮಾಡಿ ಅದಕ್ಕೆ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಅದರಲ್ಲಿ ಒಂದು ದೈವಿಕತ್ವವನ್ನು ಕಾಣಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಓ, ಇವನು ನಮ್ಮ ರಾಜ್ಯದ ಉದ್ಧಾರಕ, ಧರ್ಮದ ಉದ್ಧಾರಕ, ಇವನು ದೇಶದ ಉದ್ಧಾರಕ, ಇವನು ಲೋಕದ ಉದ್ಧಾರಕ ಮಾಡಬೇಕು ಅಂತ.
ನಾನು ಯಾವುದೇ ಒಂದು ದೇಶದ ಬಗ್ಗೆ ಹೇಳದೆ, ಇದು ಈಗ ಕಾಮನ್ ಆಗಿ ವರ್ಲ್ಡ್ ವೈಡ್ ಆಗಿ ಸ್ವಲ್ಪ ಶಕ್ತಿ ಸಾಮರ್ಥ್ಯ ಇದ್ದಂಥ ವ್ಯಕ್ತಿಗಳಿಗೆ ನೋಡಿ, ಉತ್ತರ ಕೊರಿಯಾದಲ್ಲಿ ಕಿಮ್ ಎಂಬಂಥ ಕಿಮ್ ಜಾಂಗ್ ಉನ್ ಅನ್ನುವಂಥ ಒಬ್ಬ ವ್ಯಕ್ತಿ ಅಲ್ಲಿನ ಸರ್ವಾಧಿಕಾರಿ. ಅವರ ಪ್ರಕಾರ ಅವರ ಅಜ್ಜ ಸ್ತುತಿ ಸ್ತೋತ್ರ ಆರಾಧನೆ ಹೊಂದಿಕೊಳ್ಳಲಿಕ್ಕೆ ಯೋಗ್ಯನು. ಅಂದರೆ ಅಜ್ಜ ಅಲ್ಲಿನ ಮೊದಲ ಸರ್ವಾಧಿಕಾರಿ, ಕಮ್ಯುನಿಸ್ಟ್ ಸರ್ವಾಧಿಕಾರಿ. ಅವರು ಸತ್ತಾಗ ಅವರ ಮಗ ಅಧಿಕಾರಕ್ಕೆ ಬಂದರು. ಆ ಅಪ್ಪ ಇದ್ದ ಹಾಗೆ ಮಗ ಇದ್ದ, ಮಗ ಇದ್ದ ಹಾಗೆ ಮೊಮ್ಮಗ, ಈಗ ಆಳುವಂಥವನು ಮೊಮ್ಮಗ. ಅಂದರೆ ಅವನನ್ನೇ ದೇವರು ಮಾಡ್ಕೊಂಡ್ಬಿಡೋದು. ಅವರ ಆಸೆ ಏನಿತ್ತು, ಅವರನ್ನೇ ವರ್ಲ್ಡ್ ವೈಡ್ ಆಗಿ ಎಲ್ಲ ಕಡೆ ಅವರ ಆಳ್ವಿಕೆ ಬರಬೇಕು ಅಂತ ಆಸೆ ಇತ್ತು. ಇನ್ನು ನಾವು ನೋಡ್ತೇವೆ, ಟರ್ಕಿಯ ಅಧ್ಯಕ್ಷ ಇರ್ಬೋದು, ಹಳೆಯ ಇರಾಕಿನ ಅಧ್ಯಕ್ಷ ಇರ್ಬೋದು, ಈಗಿನ ಇರಾನ್ ಅಧಿಕಾರಿಗಳಿರ್ಬೋದು. ಇವರೆಲ್ಲ ನಾವು ಏನೋ ಧಾರ್ಮಿಕವಾಗಿ ಅಥವಾ ಲೋಕೋದ್ಧಾರಕರು ಎಂಬಂಥ ರೀತಿಯಲ್ಲಿ ವಿಚಾರ ಮಾಡ್ತಾ ಇದ್ದಾರೆ. ನೋಡಿ, ಇನ್ನು ಭಾರತ ಇರ್ಬೋದು ಅಥವಾ ಮತ್ತೊಂದು ದೇಶ, ಇನ್ನೊಂದು ದೇಶ, ಮತ್ತೊಂದು ದೇಶ, ಇಲ್ಲೆಲ್ಲ ಅನೇಕರು ನಾನು ಜಾಗತಿಕ ಮಟ್ಟದಲ್ಲಿ ಎಲ್ಲರನ್ನ ಹಿಂದೆ ಹಾಕಿ ಬರಬೇಕು ಮತ್ತು ಇದು ದೇವರೇ ಇವ್ರನ್ನೇನು ಮಾಡಿದ್ದಾರೆ ಈ ಒಂದು, ಅಥವಾ ಇವರ ಒಳಗೆ ದೇವರ ಅಂಶ ಇದೆ, ದೈವಿಕತ್ವ ಇವರಲ್ಲಿ ಇದೆ, ಇವರು ತಪ್ಪು ಮಾಡುವವರಲ್ಲ, ಇವರ ಬಾಯಿಂದ ತಪ್ಪು ಬರುವುದಿಲ್ಲ, ಇವರ ಕೆಲಸಗಳೆಲ್ಲ ಪರ್ಫೆಕ್ಟ್, ಇವರು ತಪ್ಪು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಿಂದೆ ಇದು ಈ ರೀತಿ ಕೆಲವೊಂದು ಧಾರ್ಮಿಕ ನಾಯಕರಿಗಿತ್ತು ಅಂಥ ಪಟ್ಟಗಳು, ಅಂಥ ಸ್ಥಾನಗಳು. ಈಗ ಅಂಥ ಸ್ಥಾನಗಳು ಪಾಲಿಟಿಕಲ್ ಲೀಡರ್ಸ್ ಅದನ್ನು ತೆಗೆದುಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ನೋಡಿ, ಮತ್ತೆ ಅಲ್ಲಿ ಮುಂದೆ ನೋಡ್ತೇವೆ, ಕುಲದೇವರಿಗೆ ಬದಲಾಗಿ ದುರ್ಗಾಭಿಮಾನಿ ದೇವರನ್ನ ಘನಪಡಿಸುವನು. ಕುಲದೇವರು ಅಥವಾ ಅವರ ಕುಲಕ್ಕೆ ಯಾವುದೋ ದೇವರು, ಎಂಥದ್ದೋ ದೇವರು, ಅದು ವಿಚಾರವಲ್ಲ. ಈಗ ದೇವರ ವಾಕ್ಯದ ಪ್ರಕಾರ ಇರುವ ದೇವರ ವಿಚಾರವಲ್ಲ ನಾನು ಹೇಳ್ತಾ ಇರುವಂಥದ್ದು. ಒಟ್ಟು ಅವರು ಏನು ಆಚರಣೆ ಮಾಡಿಕೊಂಡು, ಅದಕ್ಕಿಂತ ಮುಖ್ಯವಾಗಿ ದುರ್ಗಾಭಿಮಾನಿ ದೇವರನ್ನ ಘನಪಡಿಸುವನು. ಇದೇನು ಅಂತೇಳಿ, ದುರ್ಗಾಭಿಮಾನಿ, ರಾಷ್ಟ್ರಾಭಿಮಾನ, ರಾಷ್ಟ್ರ ಪ್ರೇಮ. ದುರ್ಗ ಅಂತೇಳಿದರೆ ಪಟ್ಟಣ, ಕೋಟೆ, ಅದರ ಬಗ್ಗೆ ಅಭಿಮಾನಿ. ಈಗ ಈ ಕಾಲಕ್ಕೆ ಬರುವಂಥ ಸಮಯದಲ್ಲಿ ಇದು ಒಂದು ರಾಷ್ಟ್ರ ಪ್ರೇಮ ಅಥವಾ ಒಂದು ಏನಂತ ಹೇಳಿ ರಾಷ್ಟ್ರಾಭಿಮಾನ ಹುಟ್ಟಿಸುವಂಥದ್ದು ಜನರಲ್ಲಿ. ಈಗ ನಾನೇನೂ ಅಲ್ಲ, ನನ್ನ ದೇಶವೇ ಮುಖ್ಯ, ನಾನೇನೂ ಅಲ್ಲ, ನನ್ನ ದೇಶವೇ ಮುಖ್ಯ, ನಾನು ನನ್ನ ದೇಶಕ್ಕಾಗಿ ಸಾಯಲಿಕ್ಕೆ ಸಿದ್ಧ, ನನ್ನ ದೇಶದಂಥ ದೇಶ ಲೋಕದಲ್ಲಿಲ್ಲ, ನನ್ನ ರಾಜ್ಯದಂಥ ರಾಜ್ಯ ಲೋಕದಲ್ಲಿಲ್ಲ, ನನ್ನ ಜನರಂಥ ಜನ ಲೋಕದಲ್ಲಿಲ್ಲ.
ನಾವು ಎಲ್ಲಕ್ಕೆ ಮೇಲೆ ಇದ್ದೇವೆ. ನೋಡಿ, ಹಿಟ್ಲರ್ ಕಾಲದಲ್ಲಿ ಅದೇ ಆಗಿತ್ತು. ಹಿಟ್ಲರ್ ಕಾಲದಲ್ಲಿ ಏನಾಗಿತ್ತು? ನಾವು ನಾರ್ಡಿಕ್ ವಂಶಜರು, ನಾವು ಬಹಳ ಪ್ಯೂರ್ ವಂಶ, ನಾವು ಆಳತಕ್ಕವರು, ನಾವು ಯಾರ ಕೆಳಗಡೆ ಇರತಕ್ಕವರಲ್ಲ, ನಮ್ಮ ದೇಶದಲ್ಲಿ ಬೇರೆ ಯಾರೂ ಇಲ್ಲಿ ಇರಬಾರದು, ನಾವೇ ಸರ್ವಶ್ರೇಷ್ಠರು ಎಂಬಂಥ ಒಂದು ಭಾವನೆ ಅಲ್ಲಿನ ಜನರೊಳಗೆ ಬಲವಾಗಿ ಬಿತ್ತಿಬಿಟ್ಟಿದ್ರು.
ಅದರಿಂದ ಯಹೂದ್ಯರನ್ನು ಕೊಲ್ಲೋದಕ್ಕೆ
ಅದರಿಂದ 60 ಲಕ್ಷದಷ್ಟು ಯಹೂದ್ಯರನ್ನು ಕಗ್ಗೊಲೆ ಮಾಡಿದರು, ಸಾಮೂಹಿಕ ಹತ್ಯೆ ಮಾಡಿದರು. ನೋಡಿ, ಇದು ಲೋಕದ ಒಂದು ಹಾದಿ ಈಗ ಈ ಒಂದು ದಿನಮಾನಗಳಲ್ಲಿ. ಅಂದರೆ ನಮ್ಮ ವಂಶ, ನಮ್ಮ ನಾಯಕ, ಈತ ದೈವಿಕ ಗುಣ ಲಕ್ಷಣಗಳು ಉಳ್ಳವನು, ನಾವು ಎಲ್ಲರಿಗಿಂತ ಮೇಲೆ ಇರುವವರು, ಹುಸಿ ರಾಷ್ಟ್ರಾಭಿಮಾನ, ದೇಶಾಭಿಮಾನವನ್ನು. ಅಲ್ಲಿ ಏನಾಗ್ತದೆ, ರಾಜ್ಯ ರಾಜ್ಯಕ್ಕೆ, ಜನಾಂಗ ಜನಾಂಗಕ್ಕೆ ಅಥವಾ ದೇಶ ದೇಶಕ್ಕೆ ವಿರುದ್ಧವಾಗಿ ಹೋರಾಟಗಳು ಆಗ್ತವೆ. ಅಲ್ಲಿರುವಂಥ ಅಲ್ಪಸಂಖ್ಯಾತರು ಅಥವಾ ತಮ್ಮ ಪಂಗಡಕ್ಕೆ ಸೇರದಂಥ ಬಹುಸಂಖ್ಯಾತರಾಗಿದ್ದರು, ಅವ್ರನ್ನ ಕೆಲವೊಮ್ಮೆ ಅರ್ಧದಷ್ಟು ಜನ ಇರ್ತಾರೆ. ಅಂಥ ದೇಶಗಳು ಕೂಡ ಇದ್ದಾವೆ. ದೇಶದ ಜನಸಂಖ್ಯೆ ಅರ್ಧದಷ್ಟು ಜನ ಇದ್ದರೂ ಕೂಡ ಅಧಿಕಾರ ಅವರ ಕೈಯಲ್ಲಿ ಇಲ್ಲದೆ ಇರೋದ್ರಿಂದ ಅಧಿಕಾರ ಇದ್ದಂಥವರು ಅರ್ಧದಷ್ಟು, ಮುಕ್ಕಾಲು ಭಾಗದಷ್ಟು ಇರುವಂಥ ಜನರನ್ನು ಸಂಹಾರ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಇದು ನೋಡಿ ಒಂದು ಮೆಸಿಯಾನಿಕ್ ಟ್ರೆಂಡ್. ಪೂಜೆ ಹೊಂದ್ಕೊಳ್ಳಿಕ್ಕೆ, ಸ್ತುತಿ ಹೊಂದ್ಕೊಳ್ಳಿಕ್ಕೆ, ಪ್ರಾರ್ಥನೆ ಮಾಡಿಸ್ಕೊಳ್ಳಿಕ್ಕೆ ಅರ್ಹನು ಎಂಬಂಥ ಒಂದು ಟ್ರೆಂಡ್ ಜಾಗತಿಕ ನಾಯಕರುಗಳಲ್ಲಿ. ನೋಡಿ, ನಮ್ಮ ದೇಶ ಆದರೂ ಕೂಡ ಈಗ ಎಲ್ಲ ದೇಶದ ಒಂದೇ ರೀತಿಯ ಗುಣ ಇರುವಾಗ ನಮ್ಮ ದೇಶದ್ದು ಅದೇ. ನಮ್ಮ ದೇಶ ಇಡೀ ಲೋಕಕ್ಕೆಲ್ಲ ಗುರು ಆಗಬೇಕು, ಲೋಕವೆಲ್ಲ ನಮ್ಮ ಮಾತು ಕೇಳಬೇಕು ಅನ್ನುವಂಥ ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ಕೂಡ ಅದೇ ವಾತಾವರಣ, ಹೊರದೇಶಗಳಲ್ಲಿ ಅದೇ ವಾತಾವರಣ. ಆ ಒಂದು ಸ್ಥಾನಕ್ಕಾಗಿ ಲೋಕದ ದೇಶಗಳ ಮಧ್ಯದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ತೆರೆ ಮರೆಯಲ್ಲಿ ಯುದ್ಧಗಳು ನಡೀತಾ ಇದ್ದಾವೆ. ಚೈನಾ ಕೂಡ ಅದೇ ಬಯಸ್ತಾ ಇದೆ. ನೋಡಿ, ಚೈನಾದ ಅಧ್ಯಕ್ಷರನ್ನ ಒಂದ್ಸಲ ಚೈನಾದ ಇಲ್ಲಿರುವಂಥ ಸರ್ಕಾರ ಹೊರಡಿಸಿದಂಥ, ಈ ದಿನಗಳಲ್ಲಿ ಹೊರಡಿಸಿದಂಥ ಆಜ್ಞೆ, ಕ್ರೈಸ್ತರು ಯಾರು ಯೇಸುವನ್ನು ದೇವರು ಅಂತ ನಂಬಬಾರದು, ಯೇಸು ನಿಮ್ಮನ್ನು ಕಾಪಾಡಲಾರ, ನಮ್ಮ ಅಧ್ಯಕ್ಷನೇ ನಿಮಗೆಲ್ಲವನ್ನು ಒದಗಿಸುವನಾಗಿದ್ದಾನೆ, ಹಾಗಾಗಿ ಒದಗಿಸುವವರಾಗಿದ್ದಾರೆ, ಹಾಗಾಗಿ ಅಧ್ಯಕ್ಷರ ಫೋಟೋ ಮನೆಯಲ್ಲಿಟ್ಟುಕೊಂಡು ಪೂಜೆ ಮಾಡಬೇಕು ಅಂತ ಒಂದು ಸಲ ಈಗಿನ ಪ್ರೆಸೆಂಟ್ ಅಧ್ಯಕ್ಷ ಆರ್ಡರನ್ನು ಹಾಕಿಸಿದರು. ನೋಡಿ, ಇಂಥ ಎಷ್ಟೋ ಜನಗಳು, ಎಷ್ಟೋ ದೇಶಗಳು ಲೋಕದಲ್ಲಿ ಇದ್ದಾವೆ. ಇದು ಕೊನೆಯ ಕಾಲದ ಒಂದು ಟ್ರೆಂಡ್. ಮತ್ತು ಜಾಗತಿಕ ನಾಯಕರುಗಳು ಎದ್ದೇಳುವವರಾಗಿದ್ದಾರೆ. ಅದರಲ್ಲಿ ಕೂಡ ದೈವಿಕ ಗುಣಾಂಶಗಳು, ಗುಣಲಕ್ಷಣಗಳು ಉಳ್ಳವರು ಎಂಬುದಾಗಿ, ಅಥವಾ ಈ ನಮ್ಮ ಆಧುನಿಕ ಕನ್ನಡ ಭಾಷೆಯಲ್ಲಿ ಹೇಳತಕ್ಕಂಥ ರೀತಿಯಲ್ಲಾದರೆ ದೇವಮಾನವರಾಗಿರುವಂಥ ರಾಜಕಾರಣಿಗಳು ಎದ್ದೇಳುವವರಾಗಿದ್ದಾರೆ.
ಈಗ ನೋಡಿ, ನಮ್ಮ ದೇಶದಲ್ಲೂ ನೋಡ್ತಾ ಇದ್ದೇವೆ ದೇವಮಾನವರ ಥರ ಇರುವಂಥ ರಾಜಕಾರಣಿಗಳು. ಇನ್ನು ಇದು ವರ್ಲ್ಡ್ ವೈಡ್ ಆಗ್ತದೆ. ಮತ್ತೇನಾಗ್ತದೆ ನೋಡಿ, ಕೇವಲ ರಾಜಕಾರಣಿಯಾಗಿದ್ದರೆ ಅವನದು ಒಂದು ರೀತಿಯ ಅಭಿಮಾನಿ ಗುಂಪು, ಒಬ್ಬ ಧಾರ್ಮಿಕ ವ್ಯಕ್ತಿಯಾಗಿದ್ದರೆ ಅವನಿಗೆ ಇನ್ನೊಂದು ರೀತಿಯ ಅಭಿಮಾನಿ ಗುಂಪು. ಈಗ ಧಾರ್ಮಿಕ ವ್ಯಕ್ತಿಗಳು ದೇವರ ಅವತಾರ ಅಂತ ಹೇಳಿಕೊಳ್ಳುವವರೇ ಈಗ ರಾಜಕೀಯ ವ್ಯಕ್ತಿಗಳಾಗುವಾಗ ಅವನಿಗೆ ಬಹು ಜನರ ಒಂದು ಸಪೋರ್ಟ್ ಇರ್ತದೆ. ನೋಡಿ, ಕೊನೆ ಕಾಲದಲ್ಲಿ ಆ್ಯಂಟಿ ಕ್ರೈಸ್ಟ್ ಕೂಡ ಅಧಿಕಾರಕ್ಕೆ ಬರುವಾಗ ಆ ಥರವೇ ಬರ್ತಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ದುರ್ಗಾಭಿಮಾನಿ ದೇವರನ್ನು ಘನಪಡಿಸುವನು, ಪಿತೃಗಳಿಗೆ ತಿಳಿಯದ ದೇವರನ್ನು ಬೆಳ್ಳಿ ಬಂಗಾರದಿಂದಲೂ ರತ್ನಗಳಿಂದಲೂ ಅಮೂಲ್ಯ ವಸ್ತುಗಳಿಂದಲೂ ಸೇವಿಸುವನು, ಅನ್ಯ ದೇವರ ಸಹಾಯದಿಂದ ಬಲವಾದ ಕೋಟೆಗಳನ್ನು ಆಕ್ರಮಿಸುವನು. ಹೀಗೆ ನೋಡಿ, ಒಂದು ತಾನೇ ದೇವರಂತ ಹೇಳ್ಕೊಳ್ತಾನೆ, ರಾಷ್ಟ್ರಾಭಿಮಾನವನ್ನು ಹರಡ್ತಾನೆ ಮತ್ತು ಅವನು ಏನು ಮಾಡ್ತಾನೆ, ದೇವರಿಗೆ ವಿರುದ್ಧವಾಗಿ ಪ್ರತಿಮೆಗಳನ್ನು ಎಲ್ಲ ಮಾಡಿಸಿ ಜನರನ್ನು ದೇವರಿಗೆ ವಿರುದ್ಧವಾಗಿ ಎತ್ತಿ ಕಟ್ತಾನೆ. ನೋಡಿ, ಅವನು ಅಧಿಕಾರಕ್ಕೆ ಹೇಗೆ ಬರ್ತಾನೆ. 21ನೇ ವಾಕ್ಯವನ್ನು ಕೂಡ ಓದಿಕೊಳ್ಳೋಣ, 11:21.
ಅವನ ಸ್ಥಾನದಲ್ಲಿ ರಾಜ್ಯ ಪದವಿಗೆ ಹಕ್ಕುದಾರನಲ್ಲದ ಒಬ್ಬ ನೀಚನು ಎದ್ದು ನೆಮ್ಮದಿಯ ಕಾಲದಲ್ಲಿ ಬಂದು ನಯ ನುಡಿಗಳಿಂದ ರಾಜ್ಯವನ್ನು ಪಡೆದುಕೊಳ್ಳುವನು.
ಸಾಕು. ಇಲ್ಲಿ ನೋಡ್ತೇವೆ, ರಾಜ್ಯ ಪದವಿಗೆ ಹಕ್ಕುದಾರನಲ್ಲದ ಒಬ್ಬ ನೀಚನು ಎದ್ದು. ಇದು ಕೂಡ ಆ ಕಾಲದಲ್ಲಿ, ಅಂತ್ಯಕಾಲದಲ್ಲಿ ಆ್ಯಂಟಿ ಕ್ರೈಸ್ಟಿಗೆ ಕುರಿತಾಗಿರುವಂಥ ನೇರವಾದ ವಾಕ್ಯ. ಆದರೆ ಆ ಟ್ರೆಂಡ್ ಈಗ ಏನಾಗ್ತಾ ಇದೆ, ಎಲ್ಲ ಕಡೆ ಕೆಲಸ. ನಿಜವಾಗಿ ಪ್ರೆಸಿಡೆಂಟ್ ಆಗಲಿಕ್ಕೆ, ಪ್ರಧಾನಮಂತ್ರಿ ಆಗಲಿಕ್ಕೆ ಯೋಗ್ಯರಲ್ಲದವರು, ರಾಜ ಆಗಲಿಕ್ಕೆ ಯೋಗ್ಯರಲ್ಲದವರು ಅಡ್ಡದಾರಿಯಲ್ಲಿ, ನಾವು ಬಹಳ ದೇಶಗಳಲ್ಲಿ ಅದನ್ನೇ ನೋಡ್ತಾ ಇದ್ದೇವೆ. ನೋಡಿ, ಅಡ್ಡದಾರಿಯಲ್ಲಿ ಬಂದು ನೀಚನು ಎದ್ದು ನೆಮ್ಮದಿಯ ಕಾಲದಲ್ಲಿ ಬಂದು ನಯನುಡಿಗಳಿಂದ ನಿಮಗೆ ಟ್ಯಾಕ್ಸ್ ಕಡಿಮೆ ಮಾಡ್ತೇವೆ, ಇದೆಲ್ಲ ನಯನುಡಿ, ಟ್ಯಾಕ್ಸ್ ಕಡಿಮೆ ಮಾಡ್ತೇವೆ, ನಿಮಗೆ ಬಹಳ ಸುಂದರವಾದ ಭವಿಷ್ಯವನ್ನು ನಾವು ರೂಪಿಸಿ ಬಿಡ್ತೇವೆ, ನಿಮ್ಮನ್ನು ಸ್ವರ್ಗಕ್ಕೆ ಒಯ್ದು ಬಿಡ್ತೇವೆ, ಈ ಭೂಮಿಯಲ್ಲೆಲ್ಲ ಸ್ವರ್ಗವನ್ನೇ ಮಾಡಿಬಿಡ್ತೇವೆ. ಕೊನೆಗೆ ಮಾಡುವಂಥದ್ದು ನರಕ, ಆಗುವಂಥದ್ದು ನರಕ. ಇಲ್ಲಿ ಯಾವ ಒಳಿತುಗಳು ಒಳ್ಳೆಯದು ಆಗಲ್ಲ, ಕೆಟ್ಟದನ್ನೇ ಮಾಡ್ತಾರೆ. ಆದರೆ ಹೇಳುವಂಥ ಭರವಸೆ ಮಾತ್ರ ನಿಮ್ಮನ್ನು ಸ್ವರ್ಗಕ್ಕೆ ಒಯ್ದು ಬಿಡ್ತೇವೆ, ನಿಮ್ಮನ್ನು ಎಲ್ಲಕ್ಕೆ ಮೇಲೆ ಮಾಡಿಬಿಡ್ತೇವೆ, ಎಲ್ಲಕ್ಕೂ ಮೇಲೆ ನಿಮ್ಮನ್ನು ಇಟ್ಟುಬಿಡ್ತೇವೆ. ನೋಡಿ, ಜನರನ್ನು ನಯನುಡಿಗಳಿಂದ ಅವರಿಗೆ ಅವ್ರದ್ದು ಏನು ಸೆಂಟಿಮೆಂಟ್ ವಿಷಯ ಇರ್ತದೆ, ಸೆಂಟಿಮೆಂಟ್ ವಿಷಯಕ್ಕೆ ಕೈ ಹಾಕ್ತಾರೆ. ಆದರೆ ಮಾಡುವಂಥದ್ದು ಏನೂ ಇಲ್ಲ. ಇವನು ಹಳೆ ಥರನೇ ಇರ್ತಾನೆ, ಇವನು ಹರಿದ ಬಟ್ಟೆ ಗುಡಿಸಲಲ್ಲಿ ಇರುವುದು, ಗುಡಿಸಲು ಕೂಡ ಕಟ್ಟಲಿಕ್ಕೆ ಬಿಡುವುದಿಲ್ಲ, ಎಲ್ಲಿ ಕೂಡ ಕೈ ಹಾಕಲಿಕ್ಕಿಲ್ಲ. ಎಲ್ಲ ಇಡೀ ಲೋಕದ ಎಲ್ಲ ಸರ್ಕಾರಗಳು ಇಡೀ ಲೋಕವನ್ನೆಲ್ಲ ತಮ್ಮದೇ, ನಮ್ಮ ಸರ್ಕಾರದ ಭೂಮಿ ಅಂತೇಳಿ ಎಲ್ಲ ವಶಪಡಿಸಿ ಇಟ್ಕೊಂಡಿದ್ದಾರೆ. ಬಡವರಿಗೆ ಒಂದು ಕಾಲು ಉರ್ಲಿಕ್ಕೆ ಜಾಗ ಬಿಡಲ್ಲ, ಇನ್ನು ನಡೆದಾಡಲಿಕ್ಕೆ ಕೂಡ ಈಗಲೇ ನಡೆದಾಡಲಿಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಈ ರೀತಿ ಜನರನ್ನು ನಯನುಡಿಗಳಿಂದ ಮೋಸ ಮಾಡಿ ವಂಚಿಸಿ ಏನು ಮಾಡ್ತಾರೆ, ರಾಜ್ಯವನ್ನು ತಮ್ಮ ಕೈಗೆ ತೆಗೆದುಕೊಳ್ತಾರೆ. ತೆಗೆದುಕೊಂಡ ಕೂಡಲೇ ನೋಡಿ, ಎಲೆಕ್ಷನ್ ಬಂದ ಕೂಡಲೇ ಪೊಳ್ಳು ಆಶ್ವಾಸನೆ, ಭರವಸೆ, ಒಂದು ದರ ಕಡಿತ ಅಥವಾ ಒಂದು ಟ್ಯಾಕ್ಸ್ ಕಡಿತ ಮಾಡ್ತಾರೆ. ಎಲೆಕ್ಷನ್ ಗೆದ್ದ ಕೂಡಲೇ ಒಂದು ತಿಂಗಳು ಕೂಡ ಆಗೋದಿಲ್ಲ, ಎಲ್ಲಿ ಕಡಿತ ಮಾಡಿದ್ದಾರೆ ಅದರ ಬಡ್ಡಿ ಸಹಿತ ಜಾಸ್ತಿ ಮಾಡಿಬಿಡ್ತಾರೆ.
ಹೀಗೆ ಜಾಗತಿಕ ನಾಯಕರುಗಳು ಮೆಸ್ಸಿಯಾನಿಕ್ ಟ್ರೆಂಡ್ ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಧರ್ಮವನ್ನು ಮತದ ಒಂದು ಮತ ಪಡೆಯುವ ಒಂದು ಸಾಧನವಾಗಿ ಬಳಸುವಂಥದ್ದು ಮತ್ತು ಧರ್ಮೋದ್ಧಾರಕರಾಗಿ ತಮ್ಮನ್ನು ತೋರ್ಪಡಿಸಿಕೊಳ್ಳುವಂಥದ್ದು, ಇದು ಮೆಸ್ಸಿಯಾನಿಕ್ ಟ್ರೆಂಡ್ ಎಂಬುದು. ಇದು ಕೊನೆಯ ಕಾಲದ ಲಕ್ಷಣ, ಲೋಕದ ಬಹುತೇಕ ಕಡೆಗಳಲ್ಲಿ ನಡೀತಾ ಇದೆ. ಆದರೆ ಇದೆಲ್ಲ ಹೋಗಿ ರಿಯಲ್ ಆ್ಯಂಟಿ ಕ್ರೈಸ್ಟ್ ಬರುವವನಿದ್ದಾನೆ. ಅವನು ಇಡೀ ಲೋಕವನ್ನೆಲ್ಲ ಆಳುವವನಾಗಿದ್ದಾನೆ, ಇಡೀ ಲೋಕವನ್ನೆಲ್ಲ ನಯವಾದ ನುಡಿಯಿಂದ ತನ್ನ ಬುಟ್ಟಿಗೆ ಹಾಕಿಕೊಳ್ಳುವವನಾಗಿದ್ದಾನೆ. ಇಡೀ ಲೋಕದ ಅಧಿಕಾರವನ್ನು ಅವನು ವಶಪಡಿಸಿಕೊಂಡು ಮೊದಲು ಅವನೇನು ಮಾಡ್ತಾನೆ, ಎಲ್ಲ ಧರ್ಮಕ್ಕಿಂತ ಮೊದಲು ಜನರ ಕಲ್ಯಾಣ ಮುಖ್ಯ ಅದನ್ನು ಹೇಳ್ತಾನೆ. ಕೊನೆಗೆ ತನ್ನನ್ನೇ ದೇವರು ಅಂತ ಮಾಡ್ತಾನೆ. ಹೀಗೆಲ್ಲ ಮಾಡಿಕೊಂಡು ಬಹಳ ಜನರನ್ನು ವಂಚಿಸುವಾತನಾಗಿ ಅದರ ಟ್ರೆಂಡಿಂಗ್ ಈ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ.
ಕರ್ತನಲ್ಲಿ ಪ್ರೀತಿಯ ದೇವಚರಣೆ, ನಿಜವಾಗಿ ಇವತ್ತು ನಡೆಯುವಂಥದ್ದು ಮೆಸ್ಸಿಯಾನಿಕ್ ಟ್ರೆಂಡ್ ಅಥವಾ ಪ್ರವೃತ್ತಿ. ಆ ಕಾಲದಲ್ಲಿ ನಾವಿದ್ದೇವೆ. ಕೊನೆಯದಾಗಿ ಅಂತ್ಯಕ್ರಿಸ್ತನು ಅಥವಾ ಸುಳ್ಳು ಕ್ರೈಸ್ತನು ಏನು ಮಾಡ್ತಾನೆ, ಆಳ್ವಿಕೆಗೆ ಬರಲಿಕ್ಕಿದ್ದಾನೆ. ಅದಕ್ಕೆ ಕೊಂಡೋಗುವಂಥ ಒಂದು ಸನ್ನಿವೇಶ ಇದೆ. ಆದರೆ ನಾವೊಂದು ಎಚ್ಚರಿಕೆ ಆಗಿರೋಣ. ಈ ಒಂದು ದಿವಸಗಳಲ್ಲಿ ಕ್ರಿಸ್ತನ ಬರೋಣದ ಬಾಗಿಲಲ್ಲಿದ್ದೇವೆ. ನಾವು ಆತನ ಬರೋಣದಲ್ಲಿ ನಾವು ಸಿದ್ಧರಾಗಿರೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ಮೆಸ್ಸಿಯಾನಿಕ್ ಟ್ರೆಂಡ್ ವಿಷಯವಾಗಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು.
Praise
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾವು ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.